Hi all, welcome back to my YouTube channel. ಇವತ್ತಿನ ವ್ಲಾಗ್ ಯಾವುದಪ್ಪ ಅಂದರೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದು ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಇವಾಗ ಬಿಗಿನರ್ಸ್ಗಳು ಯೂಟ್ಯೂಬ್ ಚಾನಲ್ಲು ಹೇಗೆ ಓಪನ್ ಮಾಡೋದು ಮತ್ತು ಓಪನ್ ಮಾಡಿದ್ದೀವಿ, ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗ್ತಾ ಇಲ್ಲ, ಇದೆಲ್ಲ ಕ್ವಶನ್ಗಳಿರುತ್ತೆ. ಯಾಕಂದರೆ ಇದು ನನ್ನ ಹಳೇ ಯೂಟ್ಯೂಬ್ ಚಾನಲಲ್ಲಿ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬ್ ಏನಾಗಿತ್ತು, ವಿಡಿಯೋಗಳೆಲ್ಲ ಚೆನ್ನಾಗಿ ವ್ಯೂಸ್ ಚೆನ್ನಾಗಿ ಬಂದಿತ್ತು. ನಾನು ಒಂದು ಟ್ರಿಕ್ಸ್ನ ಯೂಸ್ ಮಾಡಿದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಅದೇ ಥರ ಮಾಡಿ, ನಿಮಗೂ ಕೂಡ ಚೆನ್ನಾಗಿ ಸಬ್ಸ್ಕ್ರೈಬು ವಾಚ್ ಅವರು ಕೂಡ ಎರಡೂ ಬೇಗ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಬನ್ನಿ ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ಹೇಳ್ತೀನಿ ನಾನು ಏನಂತ ಹೇಳ್ಬಿಟ್ಟು. ಇವಾಗ ಇವಾಗೇನು ಗಲ್ಲಿ ಗಲ್ಲಿಲೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಬಿಟ್ಟವ್ರೆ. ಅಂದರೆ ಯೂಟ್ಯೂಬಿಂದ ಅಷ್ಟು ಚೆನ್ನಾಗಿ ಅರ್ನ್ ಮಾಡ್ಬೋದು ಅಂತ ಎಲ್ಲರೂ ತಿಳ್ಕೊಂಡಿದ್ದೀವಿ. ಅಂದರೆ ಸುಲಭವಾದ ದಾರಿ ಇಲ್ಲವೇ ಇಲ್ಲ. ಯೂಟ್ಯೂಬಲ್ಲಿ ನಾವು ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಮಾಡಿರೋ ಥರ ಇದು ಅಲ್ಲ. ತುಂಬ ಅಂದರೆ ಎಫರ್ಟ್ ಹಾಕಬೇಕು ಮತ್ತು ನಮ್ಮ ಓನ್ ಕಂಟೆಂಟ್ ಇರಬೇಕು. ಫಸ್ಟ್ ಏನಪ್ಪ ಅಂತ ಅಂದರೆ ನಾವು ನಮ್ಮ ಓನ್ ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಚಾನಲ್ ನೇಮು ಹಾಕೋಬೇಕು. ನೇಮ್ ಹಾಕೊಂಡ್ಮೇಲೆ ನಾವು ಯಾವುದು ಈಗ ವ್ಲಾಗ್ ಅಂತ ಅಂದರೆ ಇನ್ಕ್ಲೂಡ್ ಎಲ್ಲ ಸೇರ್ಕೊಳ್ಳುತ್ತೆ. ಅದರಲ್ಲಿ ಇನ್ಫಾರ್ಮೇಷನ್ ಆಗಿರ್ಬೋದು, ಕಿಚನ್ ವ್ಲಾಗ್ಸ್ ಆಗಿರ್ಬೋದು, ಅಥವಾ ಹೋಮ್ ಟೂರ್ ಆಗಿರ್ಬೋದು, ಮತ್ತು ಮಕ್ಕಳದ್ದು ಬೇಬಿ ಪ್ಲೇಯಿಂಗ್ಸು ಪ್ರತಿಯೊಂದು, ಮತ್ತು ಒಳ್ಳೆ ಒಳ್ಳೆ ದೇವಸ್ಥಾನಗಳ ವಿಡಿಯೋಗಳಾಗಿರ್ಬೋದು. ತುಂಬ ಚೆನ್ನಾಗಿ ಇದನ್ನು ವ್ಲಾಗ್ಸ್ ಅಂತ ಹೇಳ್ತಾರೆ. ನೀವು ಈಗ ಕ್ರಿಯೇಟರ್ಸ್ ಕ್ರಿಯೇಟರ್ಸ್ ಅಂತ ಅಂದರೆ ಬರೀ ಅವ್ರಿಗೇನಿದ್ರು ಯೂಟ್ಯೂಬಲ್ಲಿ ಏನಾಗುತ್ತೆ ಅದು ಅಪ್ಡೇಟ್ ಮಾಡ್ತಾ ಇರಬೇಕು, ಫೇಸ್ಬುಕ್ಕಲ್ಲಿ ನ್ಯೂ ಅಪ್ಡೇಟ್ಸ್ ಏನು ಬಂದಿರುತ್ತೆ ಅದನ್ನು ಅವ್ರು ತೋರಿಸ್ತಾ ಇರಬೇಕು, ಇನ್ಸ್ಟಾಗ್ರಾಮು ಮತ್ತು ಬೇರೆ ಬೇರೆ ಆ್ಯಪ್ಗಳಲ್ಲೆಲ್ಲ ಏನೇನು ಯೂಸ್ ಇದೆ ಅನ್ನೋದನ್ನು ಅವರು ಕ್ರಿಯೇಟರ್ಗಳು ತೋರಿಸ್ತಾರೆ. ಓಕೆನಾ? ನಾನು ಇವಾಗ ವ್ಲಾಗ್ಸ್ ಬಗ್ಗೆ ಮಾತಾಡೋಣ ಮತ್ತು ಸಬ್ಸ್ಕ್ರೈಬ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಡಬ್ಲ್ಯೂ ಎಚ್ನ ಹೇಗೆ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಗಿರುತ್ತೆ ಇದು. ಓಕೆ, ಇವಾಗ ಫಸ್ಟ್ ಮೇಯ್ನ್ ಬಂದು ನಾವು ಏನು ಮಾಡಬೇಕಪ್ಪ ಅಂತಂದರೆ ನಮ್ಮ ಓನ್ ಕಂಟೆಂಟ್ನ ಅಲ್ಲಿ ಕ್ರಿಯೇಟ್ ಮಾಡಬೇಕು. ಶಾರ್ಟ್ಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ನೀವು ಎನಿ ಒನ್ ಡ್ಯಾನ್ಸ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಮತ್ತು ದೇವಸ್ಥಾನ ಪೂಜೆ ಆಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಏನಾದರೂ ಪರ್ಚೇಸಿಂಗ್ ಆಗಿರ್ಬೋದು, ಅಥವಾ ಟ್ರಾವೆಲಿಂಗ್ ಆಗಿರ್ಬೋದು. ಇದಿಷ್ಟು ಏನಾದ್ರು ತೋರಿಸಿ, ಒಟ್ಟಾರೆ ಎಲ್ಲ ನಿಮ್ಮದೇ ಕಂಟೆಂಟ್ ಆಗಿರಬೇಕು. ಇನ್ನೊಂದು ಏನಪ್ಪ ವಿಷಯ ಅಂತ ಅಂದರೆ ನಾವು ಮಾಡೋವಂಥ ವಿಡಿಯೋ ಜನಗಳಿಗೆ ಇಷ್ಟ ಆಗಬೇಕು, ಮೇಯ್ನ್ ಜನ ನೋಡಬೇಕು. ಮತ್ತು ಶಾರ್ಟ್ಸು ಜಾಸ್ತಿ ಹಾಕಬೇಕು. ನೀವು ಶಾರ್ಟ್ಸು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಬೇಗ ನೀವು ತೌಸಂಡ್ ಸಬ್ಸ್ಕ್ರೈಬ್ನ ಅಚೀವ್ ಮಾಡ್ಬೋದು. ಮೇಯ್ನ್ ಅಂದರೆ ಇದರಲ್ಲಿ ನಾನೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತಲೇ ಹೇಳ್ಬೋದು.
ಒಂದು ವೀಕಲ್ಲೇ ನಾನು ತೌಸಂಡ್ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಿಕೊಂಡೆ. ನಾನು ಹಳೇ ಚಾನಲ್ ಇತ್ತು ನಂದು ಯೂಟ್ಯೂಬ್ ಚಾನಲ್ಲು. ನಾನು ಅದರಲ್ಲಿ ಏನು ಮಾಡೀನಿ ಅಂದರೆ, ಯಾರಾದರೂ ಯೂಟ್ಯೂಬಲ್ಲಿ ಲೈವ್ ಮಾಡ್ತಿದ್ರೆ ಆ ಲೈವಿಗೆ ನಾನು ಜಾಯಿನ್ ಆಗಿ ನಾನು ಮಾಡ್ತಿದ್ದಂಥದ್ದು ಹೇಳ್ತಾ ಇದ್ದೀನಿ. ನೀವು ಆ ಥರ ಮಾಡಬೇಡಿ. ನಾನು ಈಗ ಏನು ಹೇಳ್ತೀನೋ ಅದನ್ನು ಮಾತ್ರ ಮಾಡಿ. ಯಾರ್ಯಾರು ಲೈವ್ ಮಾಡ್ತಿರ್ತಾರೋ ಅಲ್ಲಿ ಎಲ್ಲ ಹೋಗ್ಬಿಟ್ಟು ಪ್ಲೀಸ್ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀನಿ ಅಂತ ಎಲ್ಲ ನಾನು ಕೇಳ್ಕೊತಾ ಇದ್ದೆ. ಬಟ್ ಆಮೇಲೆ ನನಗೆ ಗೊತ್ತಾಯಿತು, ನನಗೆ ಡೈಲಿ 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 ನಾನು ಮಾಡಬೇಕಾದ್ರೆ ಗೊತ್ತಾಯಿತು. ಇವಾಗ ಏನು ಗೊತ್ತಾ, ನಾವು ಹೇಳಿ ಸಬ್ಸ್ಕ್ರೈಬ್ ತೊಗೊಂಡ್ರೆ ಅವರು ಯಾರೂ ವಿಡಿಯೋನ ನೋಡಲ್ಲ. ನಮ್ಮ ಈಗ ನಮ್ಮ ಚಾನಲ್ ಇಂಪ್ರೂವ್ ಆಗಬೇಕಂತಂದರೆ ಮನೇಲಿರೋವಂಥ ಗೃಹಿಣಿಯರು ನೋಡಬೇಕು, ಅಥವಾ ಬಾಯ್ಸ್ ಗರ್ಲ್ಸ್ ಯಾರಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ಮನೇಲಿರೋರು ನಮ್ಮ ವಿಡಿಯೋನ ಡೈಲಿ ನೋಡಬೇಕು, ಅಂಥವ್ರು ಬೇಕು ನಮಗೆ. ಈಗ ನನ್ನ ಚಾನಲ್ಲು ಇರುತ್ತೆ, ಈಗ ಬೇರೆಯವ್ರಿಗೂ ಹೋಗಿ ಹೇಳಿರ್ತೀನಿ ನೀವು ಕನೆಕ್ಟಾಗಿ ನಾನು ಕನೆಕ್ಟ್ ಆಗ್ತೀನಿ ಅಂತ ಹೇಳಿಬಿಟ್ಟು. ಆ ಥರ ಅಂದರೆ ಏನಾಗುತ್ತೆ ಗೊತ್ತಾ, ಇವಾಗ ಆ ಒಂದು ನೀವು ಆ ಥರ ಕೇಳಿಕೊಂಡು ಅಟ್ಲೀಸ್ಟ್ ಒಂದು ಐನೂರು ಜನ ಸಬ್ಸ್ಕ್ರೈಬ್ ಆಗಿರ್ತಾರೆ ಅಂತ ಇಟ್ಕೊಳ್ಳೋಣ. ಐನೂರು ಜನ ಇವತ್ತು ಎಲ್ಲರನ್ನೂ ಕೇಳಿ ಡೈಲಿ ಇಪ್ಪತ್ತಿಪ್ಪತ್ತು ಜನ ಸಬ್ಸ್ಕ್ರೈಬ್ನ ತೊಗೊಂಬಿಟ್ಟಿರ್ತೀವಿ. ಆಯಿತು, ಓಕೆ. ಮಾರನೇ ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಸಬ್ಸ್ಕ್ರೈಬ್ ಹೋಗ್ಬಿಟ್ಟಿರುತ್ತೆ, ನಾನ್ನೂರ ಎಂಬತ್ತಿರುತ್ತೆ, ನಾನ್ನೂರ ಐವತ್ತಿರುತ್ತೆ. ಏನಾಯಿತು ಮೇಡಮ್ ಅಂತ ನೀವು ಕೇಳ್ಬೋದು, ಏನಾಯ್ತು ಅಕ್ಕ ಅಂತನಾದರೂ ಕೇಳ್ಬೋದು. ಕೇಳಿದ್ರೆ ಏನಾಗುತ್ತೆ ಗೊತ್ತಾ, ಇಲ್ಲಿ ಮೇಯ್ನ್ ಏನಂದರೆ ನೀವು ಕನೆಕ್ಟ್ ಆಗಿದ್ದೀನಿ, ನಾನು ನೀವು ಕನೆಕ್ಟ್ ಆಗಿ ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ ಅಂತ ನೀವು ಹೋಗಿ ಕೊಡ್ತೀರಾ ನೋಡಿ ಒಂದು ಲೈನು, ಕ್ಯೂಟಾಗಿರೋ ಲೈನು, ಅದರಲ್ಲೇ ಎಫೆಕ್ಟ್ ಹೊಡೆಯೋದು ನಮಗೆ. ಆಗ ಅವರು ಯೂಟ್ಯೂಬ್ ಚಾನಲ್ ಅವ್ರು ಏನು ಮಾಡ್ತಾರೆ ಅಂದರೆ, ಹೋ ನಾವು ಕೇಳಿ ಸಬ್ಸ್ಕ್ರೈಬ್ನ ಪಡ್ಕೋತಾ ಇದ್ದೀವಿ ಅಂತ ಹೇಳಿಬಿಟ್ಟು ಮತ್ತು ಬಂದಿರೋ ಸಬ್ಸ್ಕ್ರೈಬ್ಗಳೆಲ್ಲ ಸುಮಾರು ಜನ, ಆ್ಯಕ್ಚುಲಿ ನಂದು ಹಳೇ ಯೂಟ್ಯೂಬ್ ಚಾನಲಲ್ಲಿ ಹಾಗೆ ಆಗ್ತಿತ್ತು. ಆಮೇಲೆ ನನಗೆ ಡೇ ಬೈ ಡೇ ಗೊತ್ತಾಗುತ್ತಲ್ಲ ಅದ್ರ ಇಂಪ್ರೂವ್ಮೆಂಟೆಲ್ಲ ಹೇಗೆ ಏನು ಎತ್ತ ಅಂತ ಹೇಳಿಬಿಟ್ಟು ಹಾಗೆ ನನಗೆ ಆಮೇಲೆ ಇವಾಗ ನನಗೆ ಗೊತ್ತಾಯಿತು. ನಾನು ಓನ್ ಕಂಟೆಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ವಿಡಿಯೋ ಆಗಿರ್ಬೋದು, ನಮ್ಮದು ವಿಡಿಯೋ ಆಗಿರ್ಬೋದು, ಈ ರೀತಿ ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಾದಮೇಲೆ ಅಂದರೆ ನಾನು ಇವಾಗೇನು ಯೂಟ್ಯೂಬ್ ಚಾನಲ್ ಮೇಲೆ ಮುಂಚೆ ಇತ್ತಲ್ಲ, ಹ್ಞೂ ಏನದು ಮುಂಚೆ ಇತ್ತಲ್ಲ, ಅದು ಏನಂತಾರೆ ಅದಕ್ಕೆ, ಮುಂಚೆ ಇದ್ದಿದ್ದ ಥರ ಹೋಪ್ಸ್ ಜಾಸ್ತಿ ಇದ್ರ ಮೇಲೆ ಇಟ್ಕೊಂಬಿಟ್ಟಿದ್ದೆ ನಾನು ಅವಾಗ. ಹಂಗಾಗಿ ಏನಾಯಿತು ನನಗೆ ಇದ್ರ ಬಗ್ಗೆ, ನಾನು ಇವಾಗ ಯೂಟ್ಯೂಬ್ ಬಗ್ಗೆ ಏನು ಅವಾಗ ಅಂದರೆ ವಾರಕ್ಕೊಂದು ಎರಡು ಮೂರು ವಿಡಿಯೋ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಅಂದರೆ ಹಳೇ ಚಾನಲಲ್ಲಿ ಏನಿಲ್ಲ ಅಂದ್ರೂ ಒಂದೊಂದು ವೀಡಿಯೋ ಒಂದೊಂದು ಲಕ್ಷ, ಎರಡೆರಡು ಸಾವಿರ, ಮೂರು ಮೂರು ಸಾವಿರ ಈ ಥರ ಓಡ್ತಾಯಿತ್ತು. ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಚಾನಲ್ನ ನೋಡೋರು ಯೂಟ್ಯೂಬ್ ಚಾನಲ್ ಅಂದರೆ ಯೂಟ್ಯೂಬ್ ಇರುತ್ತೆ ಬಟ್ ಚಾನಲ್ ಕ್ರಿಯೇಟ್ ಮಾಡಿರಲ್ಲ ಅಂಥವ್ರು ನಮ್ಮ ಚಾನಲ್ನ ನೋಡಿದ್ರೆ ಬೇಗ ಸಕ್ಸಸ್ ಅನ್ನೋದು ಕಾಣ್ತೀವಿ. ಮತ್ತು ಫೋರ್ ತೌಸಂಡ್ ವಾಚ್ ಅವರ್ ಕೂಡ ಅದರಲ್ಲೇ ಒಂದು ವಿಡಿಯೋ ವೈರಲ್ ಆದರೆ ಸಾಕು ನಮಗೆ, ಅದರಲ್ಲೇ ನಾವು ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡ್ಕೋತೀವಿ.
ಈಗ ಸೆಕೆಂಡ್ ಬಂದು ಏನಪ್ಪ ಅಂತ ಅಂದರೆ, ನಾವು ವಾರಕ್ಕೆ ಎರಡರಿಂದ ಮೂರು ವಿಡಿಯೋನಾದರೂ ಹಾಕಬೇಕು. ಮತ್ತು ಜನರಿಗೆ ನಾವು ಮಾಡೋ ಅಂಥ ವಿಡಿಯೋ ಒಂದು ಇನ್ಫಾರ್ಮೇಷನ್ ಆಗಿರಬೇಕು, ಮೋಟಿವೇಶನಲ್ ಆಗಿರಬೇಕು. ನಮ್ಮ ವಿಡಿಯೋನ ಈಗ ನೀವು ನನ್ನ ವಿಡಿಯೋನ ನಿಮಗೇನು ಹಣೆ ಬರೋಣ ಮುನ್ನೂರೈವತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡು ನಲ್ವತ್ತು ಸಾವಿರ ಐವತ್ತು ಸಾವಿರ ಫೋನ್ ತೊಗೊಂಡು ಕರೆನ್ಸಿ ಹಾಕ್ಸ್ಕೊಂಡು ಚಾರ್ಜರ್ ಹಾಕ್ಕೊಂಡು ನನ್ನ ಮೊಬೈಲ್ನ ನೋ ನನ್ನ ವಿಡಿಯೋನ ನೋಡೋ ಅಂಥ ಇದು ಗ್ರಹಚಾರ ನಿಮಗೇನಿರುತ್ತೆ ಅಲ್ವಾ? ನೀವು ನೋಡ್ತಿದ್ದೀರಾ ಅಂತ ಅಂದರೆ ನಾನಲ್ಲಿ ಏನೋ ಒಂದು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ ಅಂತ ಅರ್ಥ. ಓಕೆ, ಹೇಳದ್ನಲ್ಲ, ಇವಾಗ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಜನರಿಗೆ. ಅದು ನೀವು ಅಡುಗೆ ಮಾಡೋದ, ನೀವು ಯಾವ ನಿಮ್ಮ ಮನೇಲಿ ನೀವು ಯಾವ ಥರ ಇದ್ದೀರೋ ಕಾಮನಾಗಿ ಅದೇ ಥರ ತೋರಿಸಿ. ನಮ್ಮ ಜನಗಳು ಇವಾಗ ಏನಾಗ್ಬಿಟ್ಟಿದ್ದಾರೆ ಗೊತ್ತಾ, ಇವಾಗ ಸ್ವಲ್ಪ ಮಾಡರ್ನಾಗಿ ಚೇಂಜ್ ಆಯ್ತಾರೆ. ದಯವಿಟ್ಟು ನೀವು ಮಾಡರ್ನಾಗೆಲ್ಲ ನಮ್ಮ ಜನ ಚೇಂಜ್ ಆಗಬೇಡಿ, ನೀವು ಹೇಗಿದ್ದೀರೋ ಹಾಗೇ ಇರಿ. First of all YouTube channel open ಮಾಡಿರೋರು ಯಾ ಎಲ್ಲೋ ಒಬ್ಬರು ಶ್ರೀಮಂತರಾಗಿರ್ಬೋದು, ಇನ್ನೆಲ್ಲ ಕೆಲವರೆಲ್ಲ ಮಿಡಲ್ ಕ್ಲಾಸು ನನ್ನ ಥರ ಇರೋರೇ ಆಯಿತಾ. ನಾವು ಹೇಗಿದ್ದೀವೋ ಹಾಗೇ ತೋರಿಸ್ಕೊಂಡ್ರೆ ಕೆಲವರು ಲೈಕ್ ಮಾಡ್ಕೋತಾರೆ, ಇನ್ನು ಕೆಲವರು ಲೈಕ್ ಮಾಡ್ಕೊಳ್ಳಲ್ಲ, ಓಕೆನಾ? ಹಂಗಾಗಿ ಓನ್ ಕಂಟೆಂಟೇ ಹಾಕಿ ವಾರಕ್ಕೆ ಎರಡರಿಂದ ಮೂರು ವಿಡಿಯೋ ಅಂತೂ ಅಪ್ಲೋಡ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಬೋರ್ ಆಯ್ತಂದರೆ ಒಂದು ಲೈವ್ ಮಾಡ್ಕೊಳ್ಳಿ. ಅಂದರೆ ಲೈವ್ ಅಂದರೆ ಹಂಡ್ರೆಡ್ ಸಬ್ಸ್ಕ್ರೈಬ್ ಆದಮೇಲೆ ಲೈವು ಓಪನ್ ಆಗೋದು. ಹಂಡ್ರೆಡ್ ಸಬ್ಸ್ಕ್ರೈಬ್ ಆದಮೇಲೆ ನೀವು ಲೈವ್ ಆನ್ ಮಾಡ್ಕೋಬೋದು, ಓಕೆನಾ? ಒಂದು ಬೇಜಾರಾದರೆ ಒಂದು ಲೈವ್ ಮಾಡಿ, ಒಂದು ಮೂರು ವಿಡಿಯೋ ಹಾಕಿ. ಶಾರ್ಟ್ಸ್ ನೀವು ಎಷ್ಟಾರ ಹಾಕಿ, ಒಂದು ಅಂದರೆ ಡೈಲಿ ಶಾರ್ಟ್ಸು ಮತ್ತು ವೀಡಿಯೋ ಎರಡು ಮೂರಾದರೂ ಹಾಕಲೇಬೇಕು. ಇಲ್ಲ ಎರಡು ಶಾರ್ಟ್ಸ್ ಹಾಕಿ ಒಂದು ವೀಡಿಯೋ ಹಾಕಿ, ಇಲ್ಲ ಎರಡು ವೀಡಿಯೋ ಹಾಕಿ ಒಂದು ಶಾರ್ಟ್ಸ್ ಹಾಕಿ. ನೀವು ಈ ಥರ ಮಾಡ್ಕೊಂಡು ಬಂದರೆ ಚಾನಲ್ಲು ಬೇಗ ಗ್ರೋತ್ ಆಗುತ್ತೆ, ಮತ್ತು ಸಬ್ಸ್ಕ್ರೈಬು ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ, ಡಬ್ಲ್ಯೂ ಎಚ್ ಕೂಡ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿಬಿಡುತ್ತೆ. ಇವಾಗ ನಾನು ಏನಕ್ಕೆ ಮಾಡ್ತಾಯಿಲ್ಲ ಅಂತ ನೀವು ಕೇಳ್ಬೋದು. ಅಲ್ಲ, ನಮ್ಮ ನಿಮ್ಮದೇ ಇಷ್ಟು ಬರ್ತಾಯಿದೆ ವ್ಯೂಸ್ ಎಲ್ಲ, ನನಗೆ ನಮಗೆ ಬುದ್ಧಿ ಹೇಳೋಕ್ಕೆ ಬಂದಿದೆಯಲ್ಲ ಅಂತ ಕೆಲವ್ರು ಹೇಳೋದ್ರಲ್ಲಿ ಅರ್ಥ ಇದೆ. ಈಗ ಯಾಕಪ್ಪ ಅಂದರೆ ನಾನು ಹಳೆ ಚಾನಲಲ್ಲಿ ಇತ್ತಲ್ಲ ಸಬ್ಸ್ಕ್ರೈಬು, ಅವರಿಗೆ ಹೊಸ ಚಾನಲ್ದ್ರ ಬಗ್ಗೆ ಗೊತ್ತೇ ಇಲ್ಲ. ಫುಲ್ಲು ಅದು ಯೂಟ್ಯೂಬ್ ಚಾನಲ್ಲೇ ಹ್ಯಾಕ್ ಆಗೋಯ್ತಂತ ಅಂದರೆ ಅವ್ರಿಗೆ ಹೇಗೆ ಗೊತ್ತಿರುತ್ತೆ? ಈಗ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾರೋ ಹೊಸ್ದಾಗಲ್ವ, ಇನ್ನೂ ಅದು ಇಂಪ್ರೂವ್ಮೆಂಟ್ಸ್ ಆಗಬೇಕು. ಅಂದರೆ ನಾನಿವಾಗ ನಮ್ಮ ಪಾಪು ಈಗ ಓಡಾಡೋಕ್ಕೆಲ್ಲ ಅವಾಗಂದರೆ ಮಲಗಿರ್ತಾನೆ ಮಲಗಿರೋಳು ಪಾಪು, ಅಮ್ಮ ನೋಡ್ಕೊಳ್ಳೋರು. ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡು ಲೈವ್ ಮಾಡಿಕೊಂಡು ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡೆ. ಆದರೆ ಇವಾಗ ಹಂಗಲ್ಲ. ಈಗ ನಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋಗ್ತಾರೆ, ಮನೆ ಪೂಜೆ ವಾರ, ಅವ್ರಿಗೆ ಟಿಫನ್ನು, ಮಕ್ಳಿಗೆ ಸ್ನಾನ, ಟಿಫನ್ನು, ಅದೆಲ್ಲ ನೋಡ್ಕೋತಾ ಇರಬೇಕು. ಹಾಗಾಗಿ ಸ್ವಲ್ಪ ವಾರಕ್ಕೊಂದು ಎರಡು ಮೂರು ವಿಡಿಯೋ ಹಾಕ್ಕೊಂಡು ನಾನು ಬರ್ತಾಯಿದ್ದೀನಿ ಅಷ್ಟೇ. ಮತ್ತು ಇನ್ನೊಂದು ಏನು ವಿಷಯ ಗೊತ್ತಾ, ಬೇರೆ ಕ್ರಿಯೇಟರ್ಸ್ ಥರ ಬೇರೆ ಬೇರೆ ಚಾನಲ್ ವೀಡಿಯೋಗಳನ್ನೆಲ್ಲ ದಯವಿಟ್ಟು ಕದ್ದು ನೀವು ಹಾಕ್ಕೊಳ್ಳೋದು ಇದು ತಪ್ಪು, ನನ್ನ ಪ್ರಕಾರ ತಪ್ಪು ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ ಅದು ಬೇರೆ ಭಾಷೆಯವ್ರದ್ದೆಲ್ಲ ಕದ್ಕೊಂಡು ಅದಕ್ಕೆ ಗ್ರೀನ್ ಸ್ಕ್ರೀನ್ ಎಲ್ಲ ಹಾಕಿ ನೀವು ಅದು ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ಇದೆಯಲ್ಲ, ಅದು ಸುಮ್ಮನೆ ಮಣ್ಣು ಕಣ್ಣಿಗೆ ಮಣ್ಣೆರಚೋ ಕೆಲಸ. ಓನ್ ಕಂಟೆಂಟ್ ಹಾಕಿ ಪರವಾಗಿಲ್ಲ, ಅದೇ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತೀನಿ ನಾನು. ಚೆನ್ನಾಗಿ ಡಬ್ಲ್ಯೂ ಎಚ್ ಕೂಡ ಆಗುತ್ತೆ. ಬೇರೆಯವ್ರದ್ದೆಲ್ಲ ಹಾಕಬೇಡಿ. ನಿಮ್ಮ ಮನೇಲಿ ಈಗ ನೀ ಕಸ ಗುಡಿಸ್ತಿದ್ರೆ ಕಸನೇ ಗುಡ್ಸೋದು ತೋರಿಸು, ಅಡುಗೆ ಮಾಡ್ತಿದ್ರೆ ಅಡುಗೆ ಮಾಡೋದು ತೋರಿಸು, ಮಕ್ಳಿಗೆ ಏನು ಆಟ ಆಡ್ತಾರೆ ಅದನ್ನು ತೋರಿಸಿ, ಆವಾಗ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾನು ಅವತ್ತೇ ಹೇಳಿದ್ದೀನಿ, ಯಾರಿಗಾದ್ರೂ ನನ್ನದು ಡೈಲಿ ವ್ಲಾಗ್ಗಳು ಬೇಕಾದರೆ ಹೇಳಿ, ನಾನು ಶೇರ್ ಮಾಡ್ತೀನಿ ಅಂತ. ಸೊ ಯಾರೂ ಇನ್ನೂ ಅಂದರೆ ಹೊಸ ಚಾನಲ್ ಆಗಿರೋದ್ರಿಂದ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಡೈಲಿ ವ್ಲಾಗೆಲ್ಲ ಏನು ಶೇರ್ ಮಾಡ್ತಾಯಿಲ್ಲ. ಇನ್ನು ನನ್ನ ಡಿಲಿವರಿ, ನನ್ನ ಬಾಣಂತನ, ಮತ್ತು ನನ್ನ ಹಸ್ಬೆಂಡ್ಗೆ ಏನಾಗಿತ್ತು ಕೋವಿಡ್ ಟೈಮಲ್ಲಿ ಇದೇ ಹೇಳ್ತೀನಿ. ಮುಂಬರ್ತಕ್ಕಂಥ ವಿಡಿಯೋಗಳಲ್ಲಿ ನಾನು ಸೆಕೆಂಡ್ ಡಿಲಿವರಿದು ವ್ಲಾಗ್ ಹಾಕ್ತೀನಿ. ಅದರಲ್ಲಿ ಡಾಕ್ಟ್ರು ಮಾಡಿರೋ ಅಂಥ ಎಫೆಕ್ಟ್ ಮತ್ತು ಡಾಕ್ಟ್ರು ಮಾಡಿರೋ ಅಂಥ ಏನದು ಹೇಳ್ತಾರೆ ಎಡವಟ್ಟು, ನಾನು ಅದನ್ನು ಶೇರ್ ಮಾಡ್ಕೋತೀನಿ, ಓಕೆನಾ? ಇದಿಷ್ಟನ್ನು ನೀವು ಮಾಡ್ಕೊಳ್ಳಿ. ಬೇಕಂದರೆ ನಾನು ಅದನ್ನು ಲೈವಾಗಿ ಬೇಕಾದ್ರೆ ತೋರಿಸಿ ಅಂದರೆ ಇನ್ನೊಂದು ಫೋನಿಂದ ನಾನು ನಿಮಗೆ ಹೇಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಬೇಳೋದು ಹೇಗೆ ಎಲ್ಲನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಹೇಗೆಲ್ಲ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೋಬೋದು, ಮತ್ತು ಶಾರ್ಟ್ಸ್ ಹಾಕೋಬೇಕು, ವಿಡಿಯೋ ಹೇಗೆ ವೈರಲ್ ಮಾಡ್ಕೋಬೇಕು ಎಲ್ಲನೂ ಹೇಳಿದ್ದೀನಿ. ನಾನು ಇವಾಗ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ, ಯಾಕಂದರೆ ನಂದು ಹಳೆ ಚಾನಲ್ಲು ಡಿಲೀಟ್ ಆಗೋಯ್ತಲ್ಲ, ತುಂಬ ಬೇಜಾರಲ್ಲೇ ಇದ್ದೀನಿ. ಆದರೆ ತ್ರೀ ಫೋರ್ ಮಂತ್ ಆಯಿತು ಹ್ಯಾಕಾಗಿ, ಹೊಸ ವರ್ಷದ ದಿನ ಹ್ಯಾಕಾಗಿತ್ತು. ಆವತ್ತಿಂದ ಇವತ್ತಿನವರೆಗೂ ನನಗೇನೋ ಯೂಟ್ಯೂಬ್ ಮೇಲಿದ್ದು ಹೋಪ್ಸೇ ಹೋಗ್ಬಿಟ್ಟಿದೆ. ಆದರೂ ಮಾಡಿರೋ ಚಾನಲ್ನ ಬಿಡಬಾರ್ದು ಅಂತ ಹೇಳಿ ಮತ್ತೆ ನನ್ನ ಚಿಕ್ಕ ಮಗಳು ನೇಮ್ ಇಟ್ಟು ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಹೀಗೆ ಪ್ರೋತ್ಸಾಹ, ಪ್ರೀತಿ ಪ್ರೋತ್ಸಾಹ ಎಲ್ಲ ಕೊಟ್ಟರೆ ನಾನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳ್ನು ಕೂಡ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, until then take care, bye bye. ಹೋಗ್ಬಿಟ್ಟು ಬರ್ತೀನಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟಾಟಾ.